ಹಾಗೂ ನಮ್ಮ ಆರಾಧ್ಯ ಗುರು ಗುರುಸಿದ್ದೇಶ್ವರ ಅವರನ್ನು ತನುಮನದಲ್ಲಿಸಿಕೊಂಡು ಇಂದು ವೇದಿಕೆ ಮೇಲೆ ಉಪಸ್ಥಿತರಿರುವ ದಿವ್ಯ ಸಾನ್ನಿಧ್ಯ ವಹಿಸಿದ ಸ್ವಾಮೀಜಿ ಅವರಿಗೂ ಹಾಗೂ ವೇದಿಕೆ ಮೇಲಿರುವ ಉಪಸ್ಥಿತರಿರುವ ಎಲ್ಲ ಗಣ್ಯಮಾನ್ಯರಿಗೂ ಹಾಗೂ ವೇದಿಕೆ ಮುಂದೆ ಇರುವ ಸಮಾಜದ ಅಣ್ಣ ತಮ್ಮಂದಿರು ಹಾಗೂ ಮಾತೆಯರಿಗೂ ವಂದಿಸಿ, ನಾನು ಭಾಷಣ ಮಾಡಿ ಅಭ್ಯಾಸ ಇಲ್ಲ, ಆದರೂ ಕೆಲವೊಂದು ಸಮಾಜದ ಜೊತೆಗೆ ಮಾತಾಡೋ ಒಂದು ಅವಕಾಶ ಸಿಕ್ಕಿರೋದ್ರಿಂದ ನಾನು ಮಾತಾಡ್ತಾ ಇದ್ದೇನೆ. ಈಗ ಬಳ್ಳಾರಿ ಜಿಲ್ಲೆಯಲ್ಲಿ, ಅಖಂಡ ಬಳ್ಳಾರಿ ಜಿಲ್ಲೆಯಲ್ಲಿ ಬಳ್ಳಾರಿ ಜಿಲ್ಲೆಯಲ್ಲಿ ನಾವು ಹತ್ತು ಬಳ್ಳಾರಿ ನಗರ ಮತ್ತು ಆ ಕಡೆಗೆ ನಾವು ಹೆಚ್ಚಿನ ಸಂಖ್ಯೆಯಲ್ಲಿದ್ದೇವೆ. ಈಗೇನು ವಿಜಯನಗರ ಆಗಿದೆ ಅಲ್ಲ, ಈ ಕಡೆ ನಾವು ಸಮಾಜದವರು ಅಲ್ಪಸಂಖ್ಯಾತರಿದ್ದೀವಿ. ನಾವೆಲ್ಲರೂ ಒಗ್ಗೂಡಿಸಿ ಸುಮಾರು ಒಂದು ಐದು ವರ್ಷದ ಕೆಳಗಡೆಯಿಂದ ನಾವು ಒಗ್ಗೂಡಿ ಬಳ್ಳಾರಿ ಜಿಲ್ಲೆಯಲ್ಲಿ ಸಂಘಟನೆ ಆದ್ರೆ ಇದಕ್ಕೆ ಒಂದು ಮೆರುಗು ಬರ್ತದೆ ಅನ್ನೋದ್ರಿಂದ ಈಗ ಎಲ್ಲ ತಾಲೂಕುಗಳಲ್ಲಿ ಅವೇರ್ನೆಸ್ ಕ್ರಿಯೇಟ್ ಆಗಿದೆ. ಪ್ರತಿ ತಾಲೂಕಿನಲ್ಲಿ ಸೊಂಡೂರು ಇರ್ಬೋದು, ನೂತನ ತಾಲೂಕುಗಳಲ್ಲಿ ಸಹಿತ ಈ ಘಟಕಗಳಾಗಿ ವ್ಯವಸ್ಥಿತವಾಗಿ ನಡೆಯುವಂತ ಯಾವುದೇ ಸಮಾಜದ ಬಂದ್ರೆ ತಕ್ಷಣ ನಮ್ ನಮಗೆ ಗೊತ್ತಾಗ್ತದೆ. ಯಾವುದೇ ವಿಷಯ ಇರ್ಬೋದು, ಸಮಾಜದ ಕಷ್ಟದಲ್ಲಿರೋರಿಗಾಗ್ಬೋದು ಆಗಿರ್ಬೋದು, ಇವೆಲ್ಲ ವಿಷಯ ಮನಗಂಡು ನಾನು ಜಿಲ್ಲಾ ಅಖಂಡ ಜಿಲ್ಲೆಯ ಕಾರ್ಯದರ್ಶಿ ಇರುವಾಗ ಇಡೀ ಜಿಲ್ಲೆಯನ್ನು ಸಾಕಷ್ಟು ಸಲ ತಾಲೂಕ ತಾಲೂಕ ಹೋಬಳಿ ಮಟ್ಟದಲ್ಲಿ ತಿರುಗಾಡಿ ನಾವು ಸಮಾಜ ಕಟ್ಟಬೇಕಾದ್ರೆ ಬಹಳ ಕಷ್ಟ ಇದೆ. ಅಂತ ಸಂದರ್ಭದಲ್ಲಿ ಯಾರೋ ಒಬ್ರು ಕೊಟ್ಟು ಪ್ರತಿಭಾ ಪುರಸ್ಕಾರ ಮಾಡೋದು, ಸಮಾರಂಭ ಮಾಡೋದ್ರಿಂದ ಅರ್ಥ ಇಲ್ಲ ಅನ್ಕೊಂಡು ಏನಾದ್ರೂ ಮಾಡ್ಬೇಕನ್ನೋ ಒಂದು ವಿಷನ್ ಇಟ್ಕೊಂಡು ಒಂದು ಸೌಹಾರ್ದ ಸಹಕಾರ ಸಂಘ ಮಾಡಿದ್ವಿ. ಇವತ್ತು ಆ ಶರಣರ ಹೆಸರ ಮೇಲೆ, ನಮ್ಮ ಹೆಸರ ಮೇಲೆ ಇದ್ರೆ ಅದಕ್ಕೆ ನಾವು ಸ್ವಲ್ಪ ಮಟ್ಟಿಗೆ ಇದಾಗ್ತೀವಿ ಅಂತೇಳಿ ನಮ್ಮಲ್ಲಿ ಆಗೋದಂತ ಏನು ಕಳೀಶ ಶ್ರೀ ಶರಣ ಕಳೀಶ್ವರ ಅವರು ತಮ್ಮ ತನು ಮನ ಧನವನ್ನೆಲ್ಲ ಸಮಾಜ ಸಮಾಜದಗೋಸ್ಕರ ಅಂತೇಳಿ ಇಡೀ ತನ್ನ ಆಸ್ತಿಯನ್ನೆಲ್ಲ ಆ ಉತ್ತರ ಕರ್ನಾಟಕದಿಂದ ಬರೋ ಯಾತ್ರಾರ್ಥಿಗಳಿಗಾಗಿ ತನ್ನ ಆಸ್ತಿಯನ್ನು ಆಮೇಲೆ ಕೊಟ್ಟು ಅಂದಿಗೆ ಬ್ರಿಟಿಷ್ ರಾಣಿ ಎಲಿಜಬೆತ್ನಿಂದ ರಾಯ್ ಬಹದ್ದೂರ್ ಅಂತೇಳಿ ಹೆಸರಿಟ್ಕೊಂಡಂತ ಆ ಕಳೀಶನವರ ಹೆಸರಿನ ಮೇಲೆ ನಾವು ಇವತ್ತಿಗೂ ನಮ್ಮ ಬಳ್ಳಾರಿ ಜಿಲ್ಲೆ ವೀರಶೈವ ಇದು ಜಾಗೃತ ಆಗ್ಬೇಕಾದ್ರೆ ಅವ್ರು ಮಾಡಿದಂತದ್ದು ಅವತ್ತಿನ ಸಂಸ್ಕೃತ ಪಾಠಶಾಲೆ ಯುಕೆಯಲ್ಲಿ ಆಗಿ ಹೋಗಿ ಇವತ್ತಿಗೂ ಬಡ ವಿದ್ಯಾರ್ಥಿ ವಿದ್ಯಾರ್ಥಿನಿಗಾಗಿ ಸಾಕಷ್ಟು ಅವರು ತನು ಮನದನ್ನು ಕೊಟ್ಟು ಅದನ್ನ ಈಗ ನಮ್ಮ ವಿ ವಿ ಸಂಘ ನಡೆಸ್ಕೊಂಡು ಹೋಗ್ತಾ ಇದೆ. ಅಂತ ಅವರು ನಮ್ಮವರೇ ಇದ್ದು ಅವರು ಒಂದು ವಾಣಿಜ್ಯೋದ್ಯಮಿಯಾಗಿ ಸಾಕಷ್ಟು ತಮ್ಮ ಎಲ್ಲ ಕೊಟ್ಟಂತ ಅವ್ರ ಹೆಸರಿನ ಮೇಲೆ ಇವತ್ತು ಶರಣ ಸಕ್ಕರಿ ಕಳೀಶ ಸೌಹಾರ್ದ ಸಹಕಾರ ಸಂಘ ಅಂತೇಳಿ ಮಾಡಿದ್ವಿ. ಇದು ಇವತ್ತು ಬೆಳವಣಿಗೆ ನೂರ ಐವತ್ತು ಕೋಟಿವರೆಗೆ ಟ್ರಾನ್ಸಾಕ್ಷನ್ ಇದೆ. ಆ ನೂರ ಐವತ್ತು ಕೋಟಿಯಲ್ಲಿ ಎಲ್ಲರೂ ಸಮಾಜದವರೆಲ್ಲರೂ ಇದರಲ್ಲಿ ನೂರು ರೂಪಾಯಿಯಿಂದ ಸಾವಿರ ರೂಪಾಯಿ ಆದರೂ ಇಲ್ಲಿ ದೊಡ್ಡವರು ಒಂದೇ, ಸಣ್ಣವರು ಒಂದೇ, ಸಮಾಜದ ಎಲ್ಲರೂ ಇದರಲ್ಲಿ ಭಾಗವಹಿಸಬೇಕು. ಇಲ್ಲಿ ನಮ್ಮೊಬ್ಬರಿಗೂ ಎಲ್ಲರಿಗೂ ಕಾಂಟ್ರಾಕ್ಟ್ ಇರ್ತದೆ, ಆ ಲಾಭಾಂಶ ಎಲ್ಲರೂ ಪಡಿಬೇಕು ಅಂತೇಳಿ ನಾವು ತಿಳ್ಕೊಂಡು ಮಾಡಿದ್ವಿ. ಇವತ್ತು ಬೃಹದಾಕಾರವಾಗಿ ಆಗಿದೆ. ಇಲ್ಲಿ ಒಂದು ಶಾಖೆನೂ ಈಗ ಆಗಿದೆ. ಇದರ ಲಾಭಾಂಶದಲ್ಲಿ ಒಂದು ಐದು ಪರ್ಸೆಂಟ್ ನಟ್ಟು ಸಮಾಜದ ಕಟ್ಟು ಕಡೆ ವ್ಯಕ್ತಿಗಳಿಗೆ, ಬಡ ವಿದ್ಯಾರ್ಥಿಗಳಿಗಿರ್ಬೋದು, ಆಮೇಲೆ ಪೂರ್ತಿ ಕಷ್ಟದಾಗಿದ್ದು ಆಸ್ಪತ್ರೆಗೆ ಹೋಗ್ಲಿಕ್ಕೆ ಸತೆ ಕಷ್ಟ ಇರುವಂತವ್ರಿಗೆ ಅವರಿಗೆ ನಾವು ಈ ಲಾಭಾಂಶದಲ್ಲಿ ನಾವು ಕೊಟ್ಟು ಕೆಲಸ ಮಾಡ್ತಿದ್ವಿ. ಕೋವಿಡ್ ಪೀರಿಯಡ್ ಅಲ್ಲಿ ಸಾಕಷ್ಟು ಇದರಿಂದ ಉಪಯೋಗನೂ ಆಗಿದೆ. ಇಂತಹ ಒಂದು ಗಣೇಶ ಸೌಹಾರ್ದ ಸಹಕಾರದ ಬ್ಯಾಂಕ್ ಇವತ್ತು ನೂರ ಐವತ್ತು ಕೋಟಿವರೆಗೆ ನಿಮ್ಮೆಲ್ಲರ ಸಹಕಾರದಿಂದ ಆಗಿದೆ. ಅದರ ಫಲ ಅಪೇಕ್ಷೆಯಿಂದ ನಡೀತಾ ಇದೆ ಅಂತ ಹೇಳ್ತಾ, ಇದು ಸಮಾಜದಗೋಸ್ಕರ, ಸಮಾಜದವರಿಂದಲೇ, ಸಮಾಜದರಿಂದನೇ ನಡೆಯುವಂತ ಒಂದು ಇದು. ಇದರಲ್ಲಿ ಇನ್ನೂ ಆಗ್ತಾರೋ ಭಾಗಿಗಳಾಗ್ರಿ. ಹೋದ ವರ್ಷ ಇಲ್ಲಿ ಒಂದು ಬ್ರಾಂಚ್ ಮಾಡಿದ್ವಿ, ಈಗ ಲಾಭಾಂಶದಲ್ಲಿ ಈಗ ಆಗ್ತಾ ಇದೆ. ಈಗ ಇದರ ಒಂದು ಲಾಭಾಂಶದಲ್ಲಿ ಮೂರುವರೆ ಕೋಟಿ ಆಗುವಷ್ಟು ಒಂದು ದೊಡ್ಡದ ಒಂದು ಬಳ್ಳಾರಿಯಲ್ಲಿ ಆ, ಕಟ್ಟಡವನ್ನು ತೆಗೆದುಕೊಂಡಿದ್ದೀವಿ. ಇದೇ ರೀತಿ ಎಲ್ಲೆಲ್ಲಿ ಲಾಭ ಬರ್ತದೋ ಆ ಲಾಭದ ಅಂಶದಲ್ಲಿ ಅಲ್ಲಲ್ಲಿ ಶಾಖೆನೂ ಇರ್ಬೋದು, ಅದ್ರ ಜೊತೆಗೆ ಸಮಾಜ ಸಂಘಟನೆ ಆಗ್ಲಿಕ್ಕೆ ತಾವೆಲ್ಲರೂ ಬಳಸ್ಕೊಳ್ರಿ ಅಂತೇಳಿ. ಅವತ್ತು ಲಾಸ್ಟ್ಗೆ ಆ ಕಳ್ಳಪ್ಪನವರು ಆ ಮರಣ ಹೊಂದುವಾಗ ಒಬ್ಬ ಜಂಗಮ, ಬಡ ಜಂಗಮ ಬಂದು, ನನ್ನ ಮಗನ ಮದುವೆ ಮಾಡ್ತಾ ಇದೀನಿ. ಕರಡಿಗೆ ಅಂದ್ರೆ ಬ- ಒಂದು ನಾವೇನು ಲಿಂಗದಕಾಯಿ ಅಂತೀವಲ್ಲ, ಅದನ್ನ ಕನ್ನಡದಲ್ಲಿ ಕರಡಿಗೆ ಅಂತಾರ. ಎಲ್ಲ ಒಂದು ಕೇಂದ್ರ ಮಟ್ಟದಲ್ಲಿ ಬಳ್ಳಾರಿ ಮಟ್ಟದಲ್ಲಿ ಇಟ್ಟಿದ್ವಿ. ಈಗ ಪ್ರತಿಯೊಬ್ಬರಿಗೂ ನಾವು ಹೇಳ್ತಾ ಇದೀವಿ, ತಾಲೂಕು ಮಟ್ಟದಾಗ ನೀವು ಪ್ರತಿಭಾ ಪುರಸ್ಕಾರ ಮಾಡಿದ್ರೆ ನಮ್ಮಿಂದ ಈ ಏನು ಹಣ ಇದೆಯಲ್ಲ ಲಾಭಾಂಶದ್ದು ನಾವೆಲ್ಲ ತೆಗೆದಿಟ್ಟಿರ್ತೀವಲ್ಲ, ಆ ಧರ್ಮದ ಕಾರ್ಯಕ್ಕೆ ಒಂದು ಎರಡು ಪರ್ಸೆಂಟ್, ಆಮೇಲೆ ಬಡ ಮಕ್ಕಳಿಗೆ, ಆಮೇಲೆ ಹೆಲ್ತ್ ಪ್ರೋಗ್ರಾಮ್ಸ್ಗೆ, ಆಮೇಲೆ ಕೆಲವರಿಗೆ ಆಕ್ಸಿಜನ್ ಇದ್ದಿಲ್ಲ ಕೋವಿಡ್ ಪೀರಿಯಡ್, ಸುಮಾರು ಹತ್ತು ಹನ್ನೆರಡು ಆಕ್ಸಿಜನ್ ಮಾಸ್ಕ್ ತಂದು ಅವ್ರ ಮನೆಗಳಿಗೆ ನಾವು ಕೊಟ್ವಿ. ಅದರಿಂದ ಎಷ್ಟೋ ಜೀವಗಳು ಬದುಕಿತು. ಇದ್ರ ಜೊತೆಗೆ ಆಮೇಲೆ ಛತ್ರಗಳು ಎಲ್ಲಿ ಊಟ ಇಲ್ಲ ಅಂದ್ರೆ ಆಸ್ಪತ್ರೆಗಳ ಸಮಾಧಾನ ಮಾಡಿದ್ವಿ. ಅದು ಇವತ್ತಿಗೂ ಆ ಕ- ಹೆಸರಿನ ಮೇಲೆ ನಾವು ನಡ್ಸ್ಕೊಂಡು ಹೋಗ್ತಿದ್ವಿ. ಇಲ್ಲಿರಂತ ನಾವು ಡೈರೆಕ್ಟರ್ಗಳು ಒಂದು ರೂಪಾಯಿ ಮುಟ್ಟೋದಿಲ್ಲ, ಯಾವುದೇ ಟಿ ಎ ಡಿ ಇಲ್ಲ. ಇದೇನ್ ಬಂದಿದ್ದು ಲಾಭಾಂಶನ ಸಮಾಜಕ್ಕಾಗಿ, ಸಮಾಜಕ್ಕೋಸ್ಕರ ಅಂತ ತೆಗೆದುಕೊಳ್ಳೋದಿದೆ. ಇದು ಒಂದು ಸಂಘಟನೆಗೆ ಇದು ಒಂದು ನಾಂದಿ ಅಂತ ಹೇಳಿ ತಮ್ಮ ಗಮನಕ್ಕೆ ತರ್ತಾ, ಇದೇ ರೀತಿ ಯಡಿಯೂರು ಸಿದ್ಧಲಿಂಗೇಶ್ವರ ಗೃಹ ನಿರ್ಮಾಣ ಸಹಕಾರ ಸಂಘ ಅಂತ ಹೇಳಿ ಕಟ್ಟಿ ಇಲ್ಲಿ ಏನು ಹಡಗಲಿ ತಾಲೂಕಿನವರು ನಾವು ನೋಡಿದ್ವಿ. ಹಳ್ಳಿಗಳಿಗೆ ಹೋದಾಗ ಹಳ್ಳಿಗಳಾಗ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ತಿಂಗಳು ಐದು ಹತ್ತು ಅದು ನಮ್ಮದು ಲೇಔಟ್ ಮಾಡಿ ಅದಕ್ಕೆ ಪ್ರಾರಂಭೋತ್ಸವಕ್ಕೆ ಸಿದ್ಧಗಂಗಾ ಶ್ರೀಗಳು, ನಮ್ಮ ಕೊಪ್ಪಳ ಅಜ್ಜವ್ರನ್ನ ನಾವು ಕರೆದಿದ್ವಿ. ಅವ್ರು ಬರ್ಲಿಕ್ಕೆ ಒಪ್ಪಿದಾರ. ಅಲ್ಲೇನೆ ಸಮಾರಂಭ ಮಾಡಿ ಬುಕ್ಕಿಂಗ್ ಇರ್ತದೆ. ತಾವ್ ಯಾರಾದ್ರೂ ಈಗಾಗಲೇ ನಿಮಗೆ ಬ್ರೋಚರ್ಸ್ ಕೊಟ್ಟಿದೆ, ಬುಕ್ ಮಾಡಿದ್ರೆ ನಮ್ಮ ಮುಂಡವಾಡ ಈ ತಾಲೂಕಿನವ್ರು ಕೊಡ್ಬೋದು. ಇದು ಒಂದು ಮಾರ್ಕೆಟ್ ಅಷ್ಟೇನೆ. ಬಟ್ ಅಲ್ಲಿ ಒಂದು ಜಾಗನೂ ಉಳಿಸ್ಕೊಂಡಿದ್ವಿ. ನಮ್ಮ ಬಸವ ತತ್ವದ ಪ್ರಕಾರ ಎಜುಕೇಶನ್ ಇರ್ಬೋದು, ಒಂದು ಕಲ್ಯಾಣ ಮಂಟಪ ಇರ್ಬೋದು, ಅದಕ್ಕೆಲ್ಲ ಪ್ರಾವಿಷನ್ ಮಾಡ್ಕೊಂಡಿದ್ವಿ. ನಮ್ಮದೇ ಒಂದು ಆಗಿದ್ರೆ ನಮ್ಮ ಸಂಸ್ಕಾರ ಬೆಳೀತದೆ, ನಮ್ಮ ಯೂನಿಟಿ ಬೆಳೀತದೆ ಅನ್ನೋ ದೃಷ್ಟಿಯಿಂದ, ದೂರದೃಷ್ಟಿಯಿಂದ ಇಟ್ಕೊಂಡಿದ್ವಿ. ಈ ರೀತಿ ಸಾಕಷ್ಟು ಸಮಾಜಕ್ಕೋಸ್ಕರ ಸಮಾಜಕ್ಕೋಸ್ಕರ ಮಾಡಂತ ಸಾಕಷ್ಟು ಜನ ಇದಾರ. ಅವ್ರನ್ನ ನಾವು ಯೂನಿಟಿ ಮಾಡ್ಕೊಂಡು ಹೋದ್ರೆ ನಮ್ಗೇನು ಕೊರತೆ ಇಲ್ಲ. ನಾವು ಇನ್ನೊಬ್ರು ಕೆಟ್ಟರು ಬುದ್ಧಿವಂತ ಸಮಾಜ ಆಗಿ ನಮ್ಮ ಬುದ್ಧಿವಂತಿಕೆಯಿಂದ ಇನ್ನೂ ಒಂದು ನಮ್ಮ ಪ್ರಪೋಸಲ್ ಇದೆ. ಇಲ್ಲಿ ಏನು ಮೈಲಾರ ಬಸವಲಿಂಗ ಶರಣರು ಆಗಿ ಹೋಗಿದಾರ, ಅವ್ರ ನೆನಪನ್ನು ಇರ್ಬೋದು ಅಥವಾ ಸಿದ್ದಾರೂಢರದು, ಇವೆರಡರ ಮೇಲೆ ಡಿ ಮಾರ್ಟ್ ಜಿ ಮಾರ್ಟ್ ಅಂತೇಳಿ ವ್ಯಾಪಾರ ಎಲ್ಲೆಲ್ಲರೋ ಬಂದು ಜೈನ್ಸು ಸೇಟ್ಸ್ ಬಂದು ಮಾರ್ಟ್ಗಳು ಮಾಡ್ತಾ ಇದಾರ. ನಮ್ಮದೇ ವ್ಯಾಪಾರ ಮಾಡಿ ಅದರಿಂದ ಒಳ್ಳೆ ಗುಣಮಟ್ಟದ.